ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಭಾನುವಾರ ಸಾಯಂಕಾಲ ವಾಮಂಜೂರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಅಲ್ಲಿ ಒಂದು ಡೆಡ್ ಬಾಡಿ ಸಿಕ್ಕಿತ್ತು. ಆ ಡೆಡ್ ಬಾಡಿಯನ್ನ ಅದು ಕುಡುಪು ಭರ್ಸರ ಕುರುತಿ ದೇವಸ್ಥಾನ ಹತ್ರ ಒಂದು ಸಿಕ್ಕಿತ್ತು. ಸೊ ಆವಾಗ ನಮ್ಮ ಲೋಕಲ್ ಸ್ಥಳೀಯ ಪೊಲೀಸ್ ಅಧಿಕಾರಿ ಆ ಜಾಗಕ್ಕೆ ಭೇಟಿ ಕೊಟ್ಟು ಆ ಸ್ಥಳದ ಪರಿಶೀಲನೆ ಮಾಡಿದ್ದಾರೆ. Immediately scene of crime officer ಮತ್ತು ಫಾರೆನ್ಸಿಕ್ ಟೀಮ್ ಕೂಡ ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಆವಾಗ ಆ ಬಾಡಿಗೂ ನಾವು ಪರಿಶೀಲನೆ ಮಾಡಿದ್ವಿ. ಬಾಡಿ ಮೇಲೆ ಕೆಲವು ಇಂಜರಿ ಮಾರ್ಕ್ಸ್ ಇತ್ತು, ಆದ್ರೆ ಅದು ಸ್ಪಷ್ಟವಾಗಿರ್ಲಿಲ್ಲ. ಸೊ ಆವಾಗ ನಾವು ಒಂದು ಸಸ್ಪೆಕ್ಟ್ ಡೆತ್ ಅಂತ ಕೇಸ್ ಅನ್ನ ದಾಖಲು ಮಾಡಿ ಆ ಕೇಸ್ ತನಿಖೆ ಪ್ರಾರಂಭ ಮಾಡಿದ್ವಿ. ತನಿಖೆ ಸಮಯದಲ್ಲಿ ನಮಗೆ ಕೆಲವು ಡೀಟೇಲ್ಸ್ ಸಿಕ್ಕಿತ್ತು. ಆದ್ರೆ ಆವಾಗ ವಿಕ್ಟಿಮ್ ಯಾರು ಅದರ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿ ಇರಲಿಲ್ಲ. ಜೊತೆಗೆ ಯಾವ ರೀತಿಯನ್ನ ಅವ್ರಿಗೆ ಹೊಡೆದಿದ್ದಾರೆ, ಯಾವ ರೀತಿ ಫೌಲ್ ಪ್ಲೇ ಆಗಿದೆ ಅದರ ಬಗ್ಗೆ ಮಾಹಿತಿ ಇರಲಿಲ್ಲ. ಸೊ ಮಂಡೇ ನಾವು ಈ ಕೇಸ್ ತನಿಖೆಯನ್ನ ಪ್ರಾರಂಭ ಮಾಡಿದ್ವಿ. ಸೊ ನಾವು ಎರಡು ಡೈರೆಕ್ಷನ್ ಅಲ್ಲಿ ಕೇಸ್ ತನಿಖೆ ಮಾಡಿದ್ವಿ. ಒಂದು ವಿಕ್ಟಿಮ್ ಐಡೆಂಟಿಟಿ ಎಸ್ಟಾಬ್ಲಿಷ್ ಮಾಡಲಿಕ್ಕೆ, ವಿಕ್ಟಿಮ್ ಯಾರು, ಅವ್ರು ಅಲ್ಲಿ ಹೇಗೆ ಬಂದ್ರು ಅವರು. ಎರಡನೇದು ಅವ್ರ ಮೇಲೆ ಹಲ್ಲೆ ಯಾವ ರೀತಿ ಆಯ್ತು, ಯಾಕೆ ಆಯ್ತು. ಸೊ ಮಧ್ಯಾಹ್ನ ನಂತರ ನಮ್ಗೆ ಕೆಲವು ಇದರ ಬಗ್ಗೆ ಮಾಹಿತಿ ಬರೋದು ಸ್ಟಾರ್ಟ್ ಆಯ್ತು. ಸೊ ಆ ದಿವಸ ಅಲ್ಲಿ ದೇವಸ್ಥಾನ ಹತ್ರ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೀತಾ ಇತ್ತು. ಸೊ ಕ್ರಿಕೆಟ್ ಟೂರ್ನಮೆಂಟ್ ಅಲ್ಲಿ ಬಹುಶಃ ಕೆಲವು ಮಾತು ಮೇಲೆ ಜಗಳ ಆಗಿದೆ ಮತ್ತು ಅವರಿಗೆ ಕೆಲವು ಜನ ಸೇರಿ ಹೊಡೆದಿದ್ದಾರೆ, ಆ ರೀತಿ ನಮಗೆ ಮಾಹಿತಿ. ನಂತರ ನಾವು ವೆನ್ಲಾಕ್ ಹಾಸ್ಪಿಟಲ್ ಅಲ್ಲಿ ಆ ಬಾಡಿಗೂ ಲೋಕಲ್ ಡಾಕ್ಟರ್ಸ್ ಇಂದ ಮುಖಾಂತರ ಒಂದು ಪೋಸ್ಟ್ ಮಾರ್ಟಮ್ ಮಾಡ್ತಿದ್ವಿ. ಆ ಪೋಸ್ಟ್ ಮಾರ್ಟಮ್ ಸಮಯದಲ್ಲಿ ಅವ್ರ ಮೇಲೆ ಬಾಡಿ ಇಂಟರ್ನಲ್ ಅವ್ರಿಗೆ ಸಾಕಷ್ಟು ಕಡೆ ಪೆಟ್ಟು ಬಿದ್ದಿತ್ತು, ಎಸ್ಪೆಷಲಿ ಬ್ಯಾಕ್ ಸೈಡ್ ಮತ್ತು ಬಟಕ್ಸ್ ಮೇಲೆ. ಸೊ ಕೆಲವು ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ಕೂಡ ಇಂಜುರಿ ಇತ್ತು. ಸೊ ನಂತರ ಬ್ಲಡ್ ಹೆಮರೇಜ್ ಆಯ್ತು. ಆ ನಂತರ ಅವ್ರಿಗೆ ಶಾಕ್ ಇಂದ ಅವ್ರಿಗೆ ಡೆತ್ ಆಗಿದೆ ಅಂತ ನಮಗೆ ಡಾಕ್ಟರ್ಸ್ ಪ್ರಿಲಿಮಿನರಿ. ನಂತರ ಈ ಮಾಹಿತಿ ಆಧಾರದ ಮೇಲೆ ಆ ಕೇಸ್ಗೆ ನಾವು ಮರ್ಡರ್ ಕೇಸ್ ಕನ್ವರ್ಟ್ ಮಾಡಿದ್ವಿ. ನಂತರ ನಮ್ಮ ಎರಡನೇ ಟೀಮ್ ಆರೋಪಿಗಳು ಯಾರ್ಯಾರು ಮತ್ತು ಆ ದಿವಸ ಅಲ್ಲಿ ಏನ್ ನಡೀತು ಅದ್ರ ಬಗ್ಗೆ ಪರಿಶೀಲನೆ ಮಾಡಿದ್ವಿ. ಸೊ ಇಮಿಡಿಯೇಟ್ಲಿ ಇನ್ಫಾರ್ಮೇಶನ್ ಪ್ರಕಾರ ಮಧ್ಯಾಹ್ನ ಆ ದಿವಸ 3 ಗಂಟೆಗೆ ಕ್ರಿಕೆಟ್ ನಡೆಯುವಾಗ ಈ ವಿಕ್ಟಿಮ್ ಅಲ್ಲಿ ರೀಚ್ ಆಗ್ತಾರೆ. ಆವಾಗ ಒಂದು ಮಾತು ಮೇಲೆ ಅಲ್ಲಿ ಸಚಿನ್ ಒಬ್ಬ ಆರೋಪಿ, ಅವ್ರ ಜೊತೆಗೆ ಅವ್ರದ್ದು ಜಗಳ ಆಗ್ತದೆ. ಸಚಿನ್ಗೆ ಜಗಳ ನೋಡಿ ಅವರು ಸಹಚರಿಗಳು ಕೂಡ ಅವ್ರಿಗೆ ಜಾಯಿನ್ ಮಾಡ್ತಾರೆ. ಆಮೇಲೆ ಅವ್ರ ಮೇಲೆ ಕೈ ಕಾಲಿಂದ ಹಲ್ಲೆ ಮಾಡ್ತಾರೆ. ಒಂದು ದೊಣ್ಣೆ ಇರ್ತದೆ, ಆ ದೊಣ್ಣೆಯಿಂದ ಅವ್ರು ಕೂಡ ಬೆಕ್ ಮೇಲೆ ಹಲ್ಲೆ ಮಾಡ್ತಾರೆ. ನಂತರ ಅವರು ಅಲ್ಲಿಂದ ಓಡಿ ಹೋಗೋ ಪ್ರಯತ್ನ ಮಾಡ್ತಾರೆ. ಆ ಸಮಯದಲ್ಲಿ ಇನ್ನೂ ಸಾಕಷ್ಟು ಜನ ಅವ್ರಿಗೆ ಜಾಯಿನ್ ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಪ್ರಾಥಮಿಕ ಮಾಹಿತಿ ಪ್ರಕಾರ ಸುಮಾರು ಒಂದು 30 ಜನ ಈ ರೀತಿ ಸೇರಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಮತ್ತು ಆ ಹಲ್ಲೆದ ಶಾಕ್ ದಿಂದ ಅವರು ತೀರ್ಕೊಂಡಿದ್ದಾರೆ. ಸೊ ವಾಮಂಜೂರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕ್ರೈಮ್ ನಂಬರ್ 37/25 ಕೇಸ್ ದಾಖಲು ಮಾಡಿದ್ದೀವಿ. ಈ ಕೇಸಲ್ಲಿ ನಾವು ಈಗ 25 ಜನ ಆರೋಪಿಗಳಿಗೆ ಐಡೆಂಟಿಫೈ ಮಾಡಿದ್ವಿ. ಅದಕ್ಕಿಂತ ಹೆಚ್ಚು ಆರೋಪಿಗಳಿಗೆ ಐಡೆಂಟಿಫೈ ಮಾಡ್ತೀವಿ. ಈಗಾಗಲೇ 15 ಜನರಿಗೆ ನಾವು ವಶಪಡಿಸ್ಕೊಂಡಿದ್ದೀವಿ. ಅವ್ರಿಗೆ ಈಗ ನಾವು ಜುಡಿಷಿಯಲ್ ಕಸ್ಟಡಿ ಕಳಿಸ್ಲಿಕ್ಕೆ ಪ್ರೊಸೀಜರ್ ಮಾಡ್ತಾ ಇದೀವಿ. So since it was a case of more than 5 people joining together and attacking the individual, ಅದಕ್ಕಾಗಿ ಭಾರತೀಯ ನ್ಯಾಯ ಸಂಹಿತಾದಲ್ಲಿ ಒಂದು ಹೊಸ ಒಂದು ಪ್ರೊವಿಷನ್ ಇದೆ mob lynching, crime number section 103(2) of ಭಾರತೀಯ ನ್ಯಾಯ ಸಂಹಿತ. ಅದು ಫಸ್ಟ್ ಟೈಮ್ ನಾವು ಇನ್ವೋಕ್ ಮಾಡ್ತಾ ಇದೀವಿ. ಸೊ ಅದರದ್ದು penalty punishment death penalty or punishment for life ಆ ರೀತಿ ಇದೆ. ಸೊ ಈ ಎಲ್ಲ ಆರೋಪಿಗಳು ಯಾರ್ಯಾರು ನಾವು ಈಗ ಅರೆಸ್ಟ್ ಮಾಡ್ತಾ ಇದೀವಿ ಅವ್ರ ಮೇಲೆ ಇದು ಸೆಕ್ಷನ್ ಇನ್ವೋಕ್ ಮಾಡಿ ಅವ್ರ ಮೇಲೆ ಈಗ ಮುಂದಿನ ಕ್ರಮ ತಗೋತಾ ಇದ್ದೀವಿ. ಯಾರ್ದು ವಿಕ್ಟಿಮ್ ಐಡೆಂಟಿಟಿ ಇನ್ನೂ ಸ್ಟಾಬ್ಲಿಷ್ ಆಗಿಲ್ಲ. ನಮ್ಮ ತಂಡ ಇದರ ಮೇಲೆ ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ಎಲ್ಲ ಕಡೆ ಅವ್ರದ್ದು ಫೋಟೋ ನಾವು ಸರ್ಕ್ಯುಲೇಟ್ ಮಾಡಿದೀವಿ. ಇನ್ನೂ ಐಡೆಂಟಿಟಿ ಸ್ಟಾಬ್ಲಿಷ್ ಆಗಿಲ್ಲ. ಸೊ ಕೆಲವು ಹೇಳ್ತಾರೆ ಅವರು ಬಿಹಾರ್ ಅಥವಾ ಬೆಂಗಾಲ್ ಮೂಲಕ ಮೈಗ್ರೆಂಟ್ ಲೇಬರ್ ಇರ್ಬೋದು, ಬಟ್ ಇನ್ನೂ ಒಂದು ಸುದ್ದಿ ಇದೆ that he was speaking Malayalam. So ಅದಕ್ಕಾಗಿ ಇನ್ನೂ ಐಡೆಂಟಿಟಿ ಸ್ಟಾಬ್ಲಿಷ್ ಆಗಿಲ್ಲ. ಅದು ನಾವು ಇನ್ನೂ ಇನ್ವೆಸ್ಟಿಗೇಷನ್ ಮಾಡಬೇಕು. ಯಾಕಂದ್ರೆ ಐ ವಿಟ್ನೆಸ್ ಗಳಿಂದ ನಮ್ಗೆ ಇದು ಖಚಿತ ಮಾಹಿತಿ ಸಿಗ್ಬೇಕು. ಅಕ್ಯೂಸ್ಡ್ ಪರವಾಗಿ ಏನಾದ್ರು ಹೇಳ್ತಾರೆ, but we need to verify that statement. Once ಅದು ಕ್ಲಿಯರ್ ಆದ್ರೆ ಮಾತ್ರ ನಾವು ಅದು ಮುಂದಿನ ತನಿಖೆ ಮಾಡ್ತೀವಿ.
ಮಂಗಳೂರಲ್ಲಿ ಏನ್ ಮಾಡ್ತಾರೆ? ಕೆಲಸ ಮಾಡ್ತಾರೆ.
ಹಾ, ಯಾರು ವಿಕ್ಟಿಮ್ ಐಡೆಂಟಿಟಿ ಸ್ಟಾಬ್ಲಿಷ್ ಆಗಿಲ್ಲ, ಅದಕ್ಕಾಗಿ ಅವ್ರದ್ದು ಯಾರು ಎಲ್ಲಿ ವಾಸ ಮಾಡ್ತಾ ಇದ್ರು, ಏನ್ ಕೆಲಸ ಮಾಡ್ತಾ ಇದ್ರು ಇನ್ನೂ ಅದು ಸ್ಟಾಬ್ಲಿಷ್ ಆಗಿಲ್ಲ.
ಮಂಗಳೂರಲ್ಲಿ ಯಾವ
ಸೆಕ್ಯೂರ್ ಅವರು ಹೊಡೆದಿದೀವಿ ಅಂತ ನಿಜ ಹೇಳ್ತಾ ಇದಾರೆ, ಬಟ್ ಪ್ರತಿಯೊಬ್ಬರು ಕೆಲವರಿಗೆ ಸುಮ್ಮನೆ ನನ್ನ ಫ್ರೆಂಡ್ಸ್ ಹೊಡಿತಾ ಇದ್ರು ಅಥವಾ ನಾವು ಕೂಡ ಸೇರಿದೀವಿ ಅಂತ ಹೇಳ್ತಾ ಇದಾರೆ. ಸೊ ಇನ್ನೂ ಖಚಿತ ಇಲ್ಲ. ಸೊ ನಾವು 15 ಜನ ಸೆಕ್ಯೂರ್ ಆಗಿದ್ದಾರೆ. ಸೊ ಅವ್ರದ್ದು ಈಗ ಫರ್ದರ್ ಸ್ಟೇಟ್ಮೆಂಟ್ಸ್ ಅದು ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡೋದು ಬಾಕಿ. ನೇಮ್ಸ್ ನಮ್ಮ ಹತ್ರ ಇದೆ. ಈ 15 ಜನ ಅದು ಹೆಸರು ಹೇಳಲಿಕ್ಕೆ ಕಷ್ಟ ಆಗ್ತದೆ. ಸಚಿನ್, ದೇವದಾಸ್, ಮಂಜುನಾಥ್, ಹೈದೀಪ್ ಈ ರೀತಿ ಸಾಕಷ್ಟು ಜನ ಇದ್ದಾರೆ. ಸುಮಾರು 15 ಜನ. ಸಚಿನ್ ಈಗ ಸದ್ಯಕ್ಕೆ first person who assaulted, but ಇನ್ನೂ ಅವ್ರದ್ದು ನಾವು ಪೊಲೀಸ್ ಕಸ್ಟಡಿ ತಗೊಳ್ಳುವಾಗ ಎಕ್ಸಾಕ್ಟ್ ಗೊತ್ತಾಗ್ತದೆ. ಇಲ್ಲಿ ಅವರು ಉಡುಪಿ ಲೋಕಲ್ ಆಟೋ ಡ್ರೈವರ್
ಮಾಜಿ ಕಾರ್ಪೊರೇಟರ್ ಹಸ್ಬೆಂಡ್ ಇದ್ದಾರೆ. ಮಾಜಿ ಕಾರ್ಪೊರೇಟರ್.
ರವೀಂದ್ರನ್ ಅಂತ ಮಾಜಿ ಕಾರ್ಪೊರೇಟರ್ ಗಂಡ ಅದು ಹೆಸರು ಕೂಡ ಬರ್ತಾ ಇದೆ. ನಮ್ಮ ಇನ್ವೆಸ್ಟಿಗೇಷನ್ ನಡೆದೇ ಇದೆ ಅಂಡ್ ಆದಷ್ಟು ಬೇಗ ನಾವು ಇದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ ಕೊಡ್ತೇವೆ. Information further update will be given.
ಫಸ್ಟ್ ಇದರ ಬಗ್ಗೆ ನಮಗೆ ಕಾಂಟ್ರಾಡಿಕ್ಟರಿ ಇನ್ಫಾರ್ಮೇಶನ್ ಸಿಗ್ತಾ ಇತ್ತು. ಅಂಡ್ ಬಾಡಿ ಮೇಲೆ ಜಾಸ್ತಿ ಇಂಜರಿ ಇರಲಿಲ್ಲ, ವಿಸಿಬಲ್ ಇಂಜರೀಸ್ ಇರಲಿಲ್ಲ. ಅದಕ್ಕಾಗಿ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ನಂತರ ಈ ಮಾಹಿತಿ ನಾವು ಅಸೆಸ್ ಮಾಡ್ತಾ ಇದೀವಿ. ಮಧ್ಯಾಹ್ನ ತನಕ ನಮಗೆ ಎಕ್ಸಾಕ್ಟ್ ಇನ್ಫಾರ್ಮೇಶನ್ ಬರೋದು ಸ್ಟಾರ್ಟ್ ಆಯ್ತು. ಆ ಸ್ಥಳದಲ್ಲಿ 100ಕ್ಕಿಂತ ಹೆಚ್ಚು ಜನ ಇದ್ರು ಮತ್ತು ಯಾರು ಹಲ್ಲೆ ಮಾಡಿದರೆ, ಹೇಗೆ ಆಯ್ತು, ಅದರದ್ದು ಪ್ರಿಲಿಮಿನರಿ ಹೋಮ್ವರ್ಕ್ ಮಾಡಿದ ನಂತರ ನಮ್ಮ ಕೇಸ್ ನಾವು ಪ್ರಾರಂಭ ಮಾಡಿದ್ವಿ. ಅವರು ನಾವು ಇನ್ವೆಸ್ಟಿಗೇಷನ್ ಅಲ್ಲಿ ನಾವು ಖಂಡಿತ ಇದು ಏನೇನು ಎವಿಡೆನ್ಸ್ ಇದೆ ತರ್ತೀವಿ, ರೈಟ್? ಸೊ ಆರೋಪಿಗಳು ಏನ್ ಮಾಡ್ತಾರೆ, that is not my concern, but ನಾವು ಇನ್ವೆಸ್ಟಿಗೇಷನ್ ಅಲ್ಲಿ ಖಂಡಿತ ಏನೇನು ಎವಿಡೆನ್ಸ್ ಇದೆ ತರ್ತೀವಿ.